ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಏಪ್ರಿಲ್ ಹನ್ನೆರಡರಿಂದ ಮೂರು ದಿನಗಳ ಕಾಲ ಕೆ.ಎ.ಪಿ.ಎಲ್ ಟೂರ್ನಮೆಂಟ್ ನಿಗದಿ ಮಾಡಲಾಗಿದೆ ಎಂದು ಕಾರವಾರ ಕ್ರಿಕೆಟ್ ಅಕಾಡೆಮಿ ಅಧ್ಯಕ್ಷ ದೀಪಕ್ ಹನೇಹಳ್ಳಿ ತಿಳಿಸಿದ್ದಾರೆ.
ಪಂದ್ಯಾವಳಿಯ ಕುರಿತು ಮಂಗಳವಾರ ನಗರದ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಕಳೆದ ಬಾರಿ ಮೊದಲ ಬಾರಿಗೆ ಕಾರವಾರದಲ್ಲಿ ಐಪಿಎಲ್ ಮಾದರಿಯಲ್ಲಿ ಕೆ.ಎ.ಪಿ.ಎಲ್ ಟೂರ್ನಮೆಂಟ್ ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಗೆ ಸಾಕಷ್ಟು ಜನ ಬೆಂಬಲ ಸಿಕ್ಕ ಹಿನ್ನೆಲೆಯಲ್ಲಿ ಹಾಗೂ ಗ್ರಾಮೀಣ ಭಾಗದ ಆಟಗಾರರನ್ನ ಗುರುತಿಸುವ ಸಲುವಾಗಿ ಈ ಬಾರಿ ಸಹ ಏಪ್ರಿಲ್ ಹನ್ನೆರಡು, ಹದಿಮೂರು ಹಾಗೂ ಹದಿನಾಲ್ಕರಂದು ಅದ್ದೂರಿಯಾಗಿ ಟೂರ್ನಮೆಂಟ್ ಆಯೋಜಿಸಲಾಗಿದೆ ಎಂದಿದ್ದಾರೆ. ಕೆ.ಎ.ಪಿ.ಎಲ್ ಕ್ರಿಕೆಟ್ ಪ್ರೇಮಿಗಳೇ ನಡೆಸುವಂತಹ ಪಂದ್ಯಾವಳಿ, ಇಲ್ಲಿ ಯಾವುದೇ ರಾಜಕೀಯ ಇರುವುದಿಲ್ಲ. ಕಾರವಾರದಲ್ಲಿ ಹಲವು ವರ್ಷಗಳಿಂದ ಕ್ರಿಕೆಟ್ ಆಟವನ್ನು ಬೆಳೆಸುತ್ತಾ ಬಂದಿರುವ ಹಲವರ ತಂಡವನ್ನು ಕಟ್ಟಿಕೊಂಡು ಪಂದ್ಯಾವಳಿಯನ್ನು ಆಯೋಜಿಸಲಾಗುತ್ತಿದೆ. ಈ ಬಾರಿ ಸುಮಾರು ಏಳ್ನೂರ ಐವತ್ತಕ್ಕೂ ಅಧಿಕ ಜನರು ಪಂದ್ಯಾವಳಿಯಲ್ಲಿ ಆಡಲು ನೋಂದಣಿ ಮಾಡಿಕೊಂಡಿದ್ದಾರೆ.
ಕಾರವಾರ ಸ್ಪೋರ್ಟ್ಸ್ ಕ್ಲಬ್ ಇದು ಮೂವತ್ತು ವರ್ಷಗಳ ಹಳೆಯ ಕ್ಲಬ್ ಇದು. This club, ಈ club Karnataka State Cricket Association under registration number two sixty one I A, ಆ ಈ ನಂಬರ್ಲಿ ನಮ್ದು ರಿಜಿಸ್ಟರ್ಡ್ ಇದೆ. ಈ ಕ್ಲಬ್ ಮೂವತ್ತು ವರ್ಷದಿಂದ ಕ್ರಿಕೆಟನ್ನು ತಂದಿದ್ದು ಕಾರವಾರಕ್ಕೆ, ಲೆದರ್ ಕ್ರಿಕೆಟ್. ಈಗ ನಾವು ಕೆ ಎ ಪಿ ಎಲ್ ಏನು ಕಮಿಟಿ ಇತ್ತು, ಅದನ್ನು ನಾವು ಮರ್ಜ್ ಮಾಡಿ ಕೆ ಎಸ್ ಸಿ ಅಂಡರೇ ಕೆ ಎ ಪಿ ಎಲ್ ಮಾಡಿದ್ದೇವೆ. ನಾನು ಈಗ ಪ್ರೆಸಿಡೆಂಟ್ ಆಗಿದ್ದು ಕರ- ಕಾರವಾರ ಸ್ಪೋರ್ಟ್ಸ್ ಕ್ಲಬ್ಬಿಗೆ. ನಮ್ಮ ಕಾರವಾರ ಸ್ಪೋರ್ಟ್ಸ್ ಕ್ಲಬ್ ಇದು ಕೆ ಕೆ ಎಸ್ ಸಿ ಎಗೆ ಅಂಡರ್ ಇದೆ, ರಿಜಿಸ್ಟರ್ಡ್ ಇದೆ. ಈಗ ನಾವು ನಾಳೆ ಆ, ಇಪ್ಪತ್ತು ದಿನಾಂಕ ಇಪ್ಪತ್ತು ನಾಲ್ಕು ಇಪ್ಪತ್ನಾಲ್ಕರಂದು ಕಾರವಾರ ಪ್ರೀಮಿಯರ್ ಹೋಟೆಲಲ್ಲಿ ಆಕ್ಷನ್ ಇಟ್ಟಿದ್ದೇವೆ. ಆಕ್ಷನ್ ಅಂದರೆ ನಾವು ಪಾಯಿಂಟ್ಸ್ ಕೊಡ್ತಾ ಇದ್ದೇವೆ. ಪಾಯಿಂಟ್ಸ್ ಲೆಕ್ಕದಲ್ಲಿ ಆಕ್ಷನ್ ಆಗ್ತದೆ. ಪ್ಲೇಯರ್ಸಿಗೆ ಅಂದರೆ ಹನ್ನೆರಡು ಟೀಮಿಗೆ ಮುನ್ನೂರ ಎಂಬತ್ತು ಪ್ಲೇಯರ್ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ಅವರನ್ನು ಡಿವೈಡ್ ಆಗಿ ಅವ್ರವ್ರ ಟೀಮಿಗೆ ಅವ್ರವ್ರ ಓನರ್ಸು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಈಗ ನಮ್ಮಲ್ಲಿ ನಾಲ್ಕು ಜನ, ನನ್ನನ್ನು ಪ್ರೆಸಿಡೆಂಟ್ ಮಾಡಿದ್ದಾರೆ, ಪ್ರಸನ್ನ ಕಾಮತನ್ನ ವೈಸ್ ಪ್ರೆಸಿಡೆಂಟ್ ಮಾಡಿದ್ದಾರೆ, ಗಿರೀಶ್ ನಾಯ್ಕನನ್ನ ಸೆಕ್ರೆಟರಿ ಮಾಡಿದ್ದಾರೆ, ಅಮಿತ್ ಕಾಮತನ ಜಾಯಿಂಟ್ ಸೆಕ್ರೆಟರಿ. ಅಷ್ಟು ಇಪ್ಪತ್ತೊಂದು ನಂಬರ್ ಇದೆ, ಇಪ್ಪತ್ತೊಂದು ಮೆಂಬರ್. ಆ ಮೆಂಬರ್ದು ಎಲ್ಲ ನಾನು ನಿಮ್ಗೆ ಡೀಟೇಲ್ ಆಗಿ ಬರೆದು ಕೊಡ್ತೇನೆ, ಕಾಪಿನೇ ಕೊಡ್ತೇನೆ. ಎರಡನೇದು, ಈಗ ನಮ್ಮ ಫಸ್ಟ್ ಫೈಟ್ ಏನಂದರೆ ಕಾರವಾರಕ್ಕೆ ಸ್ಟೇಡಿಯಂ ತಂದು ತಂದು ಕೊಟ್ಟಿದ್ದಾರೆ. ಅದು ಬಹಳ ಒಳ್ಳೆಯ ವಿಷಯ ಮತ್ತು ಬಹಳ ಖುಷಿಯ ವಿಷಯ. ಎರಡನೇದು, ನಮಗೆ ಡೈಲಿ ಡೈಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಟರ್ಫ್ ವಿಕೆಟನ್ನು ನಾವು ಡಿ ಸಿ ಸಾಹೇಬ್ರ ಹತ್ರ ಒಂದು ಮನವಿ ಕೊಡ್ತಾ ಇದ್ದೇವೆ. ನಮಗೊಂದು ಟರ್ಫ್ ವಿಕೆಟಿಗೆ ಜಾಗ ಕೊಟ್ಟರೆ ನಾವೇ ಸ್ವಂತ ಎಲ್ಲರೂ ನಾವು ಕಾಂಟ್ರಿಬ್ಯೂಟ್ ಮಾಡಿ ನಾವೇ ಅದರಲ್ಲಿ ಒಂದು ಟರ್ಫ್ ಮಾಡ್ತೇವೆ. ಅದು ಟರ್ಫ್ ಮಾಡಿದರೆ ನಾವು ಎಲ್ಲ ಹೊರಗಡೆಯಿಂದ ಕೋಚಸ್ ಕೋಚನ್ನು ತರ್ತೇವೆ, ಕ್ರಿಕೆಟ್ ಕೋಚಸನ್ನು. ಅದರಲ್ಲಿ ನಮ್ಮ ವಿನೋದ್ ಕಾಂಬ್ಳೆ ಅವರು ರೆಡಿ ಆಗಿದ್ದಾರೆ ಬರಲಿಕ್ಕೆ. ಅದು ಬರಲಿಕ್ಕೆ ರೆಡಿ ಆದರೆ ನಮಗೆ ಇಲ್ಲಿ ಟರ್ಫೇ ಇಲ್ಲ ಆಡಲಿಕ್ಕೆ. ಅದರಿಂದ ನಮ್ಗೆ ದಯವಿಟ್ಟು ಆದಷ್ಟು ಬೇಗ, ಈಗ ಇಲೆಕ್ಷನ್ ಸ್ಟಾರ್ಟ್ ಆಗಿದೆ, ಈಗ ನಾವು ಇನ್ನು ಹೆಚ್ಚು ಹೇಳಲಿಕ್ಕೆ ಆಗ್ತಾ ಇಲ್ಲ. ಇಲೆಕ್ಷನ್ ಆಗಿದೆ, ನಾವು ಡಿ ಸಿ ಅವ್ರ ಹತ್ರ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿ ನಾವು ಈ ಟರ್ಫ್ ಬಗ್ಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಎರಡನೇದು, ಟರ್ಫಿಗೆ ಈಗ Indian B C C I ರೆಕಮೆಂಡೇ ಮಾಡಿದೆ ಮ್ಯಾಟ್ ಕ್ರಿಕೆಟ್ಸ್ ಆ್ಯಂಡ್.
ಮ್ಯಾಟಲ್ಲಿ ನಾವು ಲೆದರ್ ಬಾಲ್ ಆಡ್ತಾ ಇದ್ವಿ, ಅದನ್ನ ಈಗ ರೆಕಮೆಂಡ್ ಮಾಡ್ತೀವಿ. ಅವರು ಸ್ಟೇಟ್ಮೆಂಟೇ ಕೊಟ್ಟಿದ್ದಾರೆ, ಬರೋಬರ್ ನಗಿರಿ, ಈಗ ಟರ್ಫ್ ವಿಕೆಟಲ್ಲೇ ಆಡಬೇಕು ಅಂತ ಮಕ್ಕಳು. ಆ ಇದರಿಂದ ನಮ್ಮ ಕಾರವಾರ ಜನರಿಗೆ ಟರ್ಫ್ ಇಲ್ಲದ ಕಾರಣದಿಂದ ನಮ್ಗೆ ಇಲ್ಲಿ ಟರ್ಫ್ ಆಡ್ ಆಗ್ಬೇಕಂತ ನಮ್ಮದು ಒಂದು ರಿಕ್ವೆಸ್ಟ್. ಎರಡನೇದು, ನಮ್ಮ ಕಾರವಾರದಲ್ಲಿ ಝೋನಲ್ ರೆಕಮೆಂಡೆಡ್ ಇಲ್ಲ. ನಾವು Karwar is not under zonal cricket ಝೋನಲ್ಲಿ ಇಲ್ಲ. ಸೊ ಅದನ್ನು ನಾವು ಫೈಟ್ ಮಾಡ್ತಾ ಇದ್ದೇವೆ. ಈಗ ಅದಕ್ಕೆ ಯಾರ್ಯಾರು ಹೆಲ್ಪ್ ಮಾಡಿ ತಗೊಳ್ಬೇಕು ಅಂತ ನಾವು ತಗೊಳ್ತೇವೆ. ಈಗ ನಾವು ವಿಚಾರ ಮಾಡ್ತಾ ಇದ್ದೇವೆ, ನಮ್ಮ ಕಮಿಟಿ ಡಿಸೈಡ್ ಮಾಡ್ತದೆ. ಅದರ ನಂತರ ನಾವು ಆ, ಅದು ಝೋನಲ್ ಮಾಡ್ಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನು ನಾವು ಮಾಡ್ತೇವೆ. ಪ್ರಕ್ರಿಯೆ ಅಂದರೆ ಆಕ್ಷನ್ ಅಂದರೆ ಇದು ಒಬ್ ಒಂದೊಂದು ಓನರಿಗೆ ನಾವು ಒಂದು ಥರ್ಟಿ ಥೌಸಂಡ್ ಪಾಯಿಂಟ್ಸ್ ಕೊಡ್ತಾ ಇದ್ದೇವೆ. ಥರ್ಟಿ ತೌಸಂಡ್ ಪಾಯಿಂಟ್ಸಲ್ಲಿ ಅಷ್ಟು ಪಾಯಿಂಟ್ಸ್ ಒಳಗೆ ಅವ್ರು ಖರೀದಿ ಮಾಡಬೇಕು. ಒಂದು ಒಳ್ಳೆ ಪ್ಲೇಯರಿಗೆ ಹೆಚ್ಚಿನ ಪಾಯಿಂಟಲ್ಲಿ ತಗೊಂಡ್ರೆ ಬಾಕಿ ಪ್ಲೇಯರ್ ಅವರು ಕಮ್ಮಿ ಪಾಯಿಂಟ್ ಪ್ಲೇಯರ್ ತಗೊಳ್ಳು. ಆ ಲೆಕ್ಕದಲ್ಲಿ ನಾವು ಅಂದರೆ ಎಲ್ಲರೂ ಕರೆಕ್ಟಾಗಿ ಟೀಮ್ ಹೋಗ್ಬೇಕಂತ ಪಾಯಿಂಟ್ಸ್ ಲೆಕ್ಕದಲ್ಲಿ ಮಾಡ್ತಾ ಇದ್ದೀವಿ.
ಮಾಜಿ ನಗರಸಭಾ ಸದಸ್ಯ ರತ್ನಾಕರ ನಾಯ್ಕ್, ನಗರಸಭಾ ಸದಸ್ಯ ಮುನ್ನಾ ರೇವಂಡಿಕರ್, ಪ್ರಸನ್ನ ಕಾಮತ್, ಗಿರೀಶ್ ನಾಯ್ಕ್, ಅಮಿತ್ ಕಾಮತ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara plus news, Karwar.